ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್, ಎಲ್ಲ ಒಂಚೂರು ಐಟಮ್ಗಳು ರೆಡಿ ಮಾಡ್ತಾ ಇದೆ.
ಸೊ ಹೊಸ ಕಲೆಕ್ಷನ್ಸ್ ಬಂದಿದಲ್ವರಾ?
ವಿಡಿಯೋ ಕೊಡೋಣ ಅನ್ಸುತ್ತೆ ಅಂತ. ಮೈಸೂರು ಸಿಲ್ಕ್ ಕ್ರೇಪೆಲ್ಲ ಹೊಸ್ದಾಗಿ ಬಂದಿದೆ ಐಟಮ್.
ಓಕೆ ಓಕೆ
ಈಗ ಬರ್ತಾ ಇರೋ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ಕಸ್ಟಮರ್ಸ್ಗಳಿಗೆ ಒಂದು ಒಳ್ಳೊಳ್ಳೆ ವೆರೈಟೀಸು, ಡಿಫ್ರೆಂಟ್ ಐಟಮ್ಸ್ ಕೊಡೋಣ ಅಂತ ರೆಡಿ ಮಾಡಿಸ್ತಾ ಇದೆ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರ್ತದೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯಿರ್ತಾರೆ, ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ ರಜತಾ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕುಚ್ ಕುಚಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧದ ಸಾರೀಸ್ ಅಂದ್ರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 7,500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ನಾನು ನಿಮಗೊಂದು pure Kanchipuram with silk mark tag ಉಳ್ಳ ಸಾರಿನ ತೋರಿಸ್ತಾ ಇದ್ದೀನಿ.
Bentex border
With Bentex border contrast ಇದೆ ಮೇಡಮ್. ಸಾರಿ ಸಖತ್ತ ಇದೆ ಸಾರಿ.
ಸರ್, ಇದೊಂಥರ ಅಥೆಂಟಿಕ್ ರೇಷ್ಮೆ ಸೀರೆ, ಅವಾಗಿನ ಪ್ರಾಚೀನ ಕಾಲದ ರೇಷ್ಮೆ ಸೀರೆಗಳು ಆ ಥರ ತೊಗೊಂಬಂದಿದ್ರಲ್ಲ ಸರ್.
ಹೌದು ಮೇಡಮ್, ಹೌದು ಮೇಡಮ್, ಖಂಡಿತವಾಗಿ ಮೇಡಮ್. ಬೆಲೆನೂ ಕೂಡ ತುಂಬ ರೀಸನಬಲ್, ಬರೀ 7,500 ರುಪೀಸ್ಗೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಉಳ್ಳ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ.
ಹಾಂ. ಸೊ ಫ್ರೆಂಡ್ಸ್, ಯೂಶಲಿ ಇವಾಗ ರೇಷ್ಮೆ ಸೀರೆ ಅಂದರೆ ಅದಕ್ಕೆ ಆದಂತಹ ಒಂದು ಇದಿರುತ್ತಲ್ಲ, ಲೈಕ್ ವಿಶೇಷತೆ ಇರುತ್ತೆ.
ವಿಶೇಷತೆ ಇರುತ್ತೆ.
ಅದು ಆ ರೀತಿಯಾದ ಕಲೆಕ್ಷನ್ಸ್ ಆಗಿರುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. Like it's a brand new collections, ಹೊಸದಾಗಿ ಮಾಡಿದ್ದಾರೆ ಇದೆಲ್ಲ. ನಾನು ಪರ್ಸನಲ್ ಆಗಿ ಇಲ್ಲಿ ನೋಡಿದ ಮೇಲೇ ಬೇರೆ ಬೇರೆ ಸ್ಟೋರ್ಸಲ್ಲೇ ನೋಡುವಂಥ ಕಲೆಕ್ಷನ್ಸ್ ಇದೆಲ್ಲ. ಫಸ್ಟ್ ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಬಂದಿದ ತಕ್ಷಣ ಇಮಿಡಿಯೇಟ್ ವಿಡಿಯೋ ಮಾಡ್ತಾರೆ. ಸೊ ಇಮಿಡಿಯೇಟ್ ಆಗಿ ಜನಗಳಿಗೆ ಹೋಗಿ ಸೇರುತ್ತೆ. ಸೊ ಈ ಕಲೆಕ್ಷನ್ಸ್ ಏನಾದರೂ ನೀವು ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Bentex border the best collections ಇದಾಗಿದೆ. ಹಾಂ ಹಾಂ ಹಾಂ
ಈಗ ನೆಕ್ಸ್ಟು ಒಂದು ಬೆಂಟೆಕ್ಸ್ ಬಾರ್ಡ್ರ್ ಸಾರಿ, ಮಸ್ತಾಗಿದೆ ಸಾರಿ ನೋಡಿ.
ಎಸ್ ಹಾಂ ಹಾಂ
ಎಲ್ಲರೂ ಬೆಂಟೆಕ್ಸ್ ಕೇಳ್ತಾ ಇದ್ರಲ್ಲ, ಬೆಂಟೆಕ್ಸ್ ಬಾರ್ಡ್ರ್ನಲ್ಲಿ ನಾನು ಈ ಸಲ ನಿಮಗೆ
ಹೌದು ಸರ್. ಮಧ್ಯದಲ್ಲಿ ಅದೇನು ಗಂಡ ಬೇರುಂಡನಾ?
ಮೇಡಮ್ ಎಸ್ ಸಖತ್ತಾಗಿದೆ ಸಾರಿ.
ಸೂಪರ್ ಸರ್. ಹಾಂ
ಬೆಲೆ ಬಂದು ಬರೀ 8,500 ರೂಪಾಯಿ with silk mark tag.
okay. Wow.
Beautiful sari item ನೋಡಿ ಮೇಡಮ್ ಹೆಂಗಿದೆ. 8,500 ರೂಪಾಯಿಗೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಐಟಮ್ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಪ್ಯೂರ್ ಕಾಂಚೀಪುರಂ ಸಾರೀಸ್ ಇವೆಲ್ಲ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು most affordable and pure Kanchipuram ಸ್ಯಾರೀಸ್ಗಳು, ರೇಷ್ಮೆ ಸೀರೆಗಳು. ಎಸ್ಪೆಷಲಿ ಮಹಾಲಕ್ಷ್ಮಿ ಹಬ್ಬಕ್ಕೆ, ಲೈಕ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಗುಡಿಸ್ಲಿಕ್ಕೆಲ್ಲ ಬಂದ್ಬಿಟ್ಟು ನಿಮಗೆ ರೇಷ್ಮೆ ಸೀರೆಗಳು, ಪ್ಯೂರ್ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೋದು. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ನೋಡ್ರಿ, ಅಷ್ಟು ಯೂನಿಕ್ ಅಂಡ್ ಬ್ಯೂಟಿಫುಲ್ ಆಗಿದೆ.
ಎಷ್ಟು ಚೆನ್ನಾಗಿದೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 9,500 ರೂಪಾಯಿಂದ 11,000 ರೂಪಾಯಿಗಳ ಬರ್ತಕ್ಕಂಥ ಐಟಮ್ ಇದು.
Wow.
9,500 to 11,000. ಏನಕ್ಕೋಸ್ಕರ 9,500 to 11 ಅಂತ ಮೆನ್ಷನ್ ಮಾಡ್ತೀವಿ ಅಂತಂದರೆ ವೆರೈಟಿ ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಆಗಿ ಬರುತ್ತೆ.
ಹಾಂ,
ಅದಕ್ಕೋಸ್ಕರ ಪ್ರೈಸ್ನ ನಿಮಗೆ ಚೇಂಜ್ ಮಾಡಿ ಮೆನ್ಷನ್ ಮಾಡ್ತೀನಿ. ಐಟಮ್ ನೋಡಿ ಮೇಡಮ್ ಹೆಂಗಿದೆ, pure Kanchipuram with silk mark tag. Variety ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕಲರ್ಸ್ಗಳಂತೂ ಸೂಪರ್ ಆಗಿದೆ ಮೇಡಮ್ ನೋಡಿ, ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ಹೌದು.
ಇದು ಬೆಂಟೆಕ್ಸು,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕಂದರೆ okay.
ಇದು ಬಂದು dancing doll, Dancing doll ನೋಡಿ ಮೇಡಮ್,
ಸೊ ಡ್ಯಾನ್ಸಿಂಗ್ ಡಾಲ್ ಸೀರೆಗಳು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ರೇಷ್ಮೆ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಯುನೀಕ್ ಆಗಿದೆ.
ಸೂಪರ್ ಆಗಿದೆ.
ರೆಡ್ ವಿತ್ ಎಲ್ಲೋ ಬಾರ್ಡರ್ ಎಲ್ಲ ಟಾಪ್ ನಾಚ್ ಅಂತಲೇ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ಇದು ನೋಡಿ ಮೇಡಮ್ ಹೇಗಿದೆ. ಪ್ರತಿಯೊಂದು ಪೀಸಸ್ಸು ನಿಮಗೆ ಎಲ್ಲ ಫ್ರೆಶ್ ಸ್ಟಾಕ್ ಆಗಿರುತ್ತೆ, ಯಾವುದೇ ರೀತಿಯಿಂದ ಓಲ್ಡ್ ಸ್ಟಾಕು ನಮ್ಮಲ್ಲಿ ನಿಮಗೆ ಸಿಕ್ಕಲ್ಲ ನೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಸ್,
ಈ ಸಲ Mysuru silk crepe variety variety ಇದೆ ಮೇಡಮ್ ಈ ಸಲ ಕಂಪ್ಲೀಟ್ ನೋಡಿ madam, butterfly design
ಓಕೆ, I different ಆಗಿದೆಯೇ.
ಸಖತ್ತಾಗಿದೆ ಮೇಡಮ್. ನೋಡಿ ಮೇಡಮ್, ಇದು ಮ್ಯಾಂಗೋ, ಈ ಬ್ಲೂ ಎಲ್ಲರೂ ಇಷ್ಟಪಟ್ಟು ಉಡ್ತಾವ್ರೆ ಮೇಡಮ್.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು. ಇದು ಆಲ್ ಟೈಮ್ ಫೇವ್ರೇಟ್. ಹೌದು.
ಐಟಮ್ ಮಾತ್ರ ಸಖತ್ತಾಗಿದೆ. ಬೆಲೆ ಮೇಡಮ್ ನಮ್ಮ ಹತ್ರ ನಿಮಗೆ ಸ್ಟಾರ್ಟ್ ಆಗುತ್ತೆ 4,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 12,000 ರೂಪಾಯಿ ವೆರೈಟಿ ಸಿಕ್ಕತ್ತೆ ಮೈಸೂರು ಸಿಲ್ಕ್ ಕ್ರೇಪಲ್ಲಿ.
Super sir.
ಸಖತ್ತಾಗಿದೆ. ಈ ಸತಿ ಸ್ಪೆಷಲ್ ಸ್ಪೆಷಲ್ ಡಿಸೈನ್ಸ್ಗಳೆಲ್ಲ ತರಿಸಿದೀವಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ. Pure Mysore silk crepe.
Pure Mysore silk crepe. Okay.
Yes ನೋಡಿ ಮೇಡಮ್, ಡಿಸೈನ್ಗಳು ನೋಡಿ madam, butterfly, mango, variety variety ಆಗಿದೆ. ಒನ್ ಬೈ ಒನ್ ಆಗ್ತಾ ಹೋಗ್ತಾರೆ, ಹಾಗೆ ನೋಡ್ತಾ ಹೋಗಿ. ಇದೆಲ್ಲ ಬಂದು ನಿಮಗೆ 4,500 ರೂಪಾಯಿ ಸ್ಟಾರ್ಟ್ ಆಗುತ್ತೆ, 11,000 ರೂಪಾಯಿಗೂ 12,000 ರೂಪಾಯಿಗೂ ಎಂಡ್ ಆಗುತ್ತೆ. ನೋಡಿ ಮೇಡಮ್, ಎಲ್ಲ ಹೊಸ ಡಿಸೈನ್ಸ್ ಈ ಸತಿ ಬಂದಿರೋದಲ್ಲ, ಕಂಪ್ಲೀಟ್ಲಿ ನ್ಯೂಲಿ ನ್ಯೂ ಡಿಸೈನ್ಸ್. ಇದೆಲ್ಲ ಬಂದು ಕಂಪ್ಲೀಟ್ ಡಿಸೈನರ್ ವೇರ್ಸು, ಜೊತೆಗೆ ಇನ್ನೂ ಹೊಸ ಹೊಸ ಐಟಮ್ಸ್ಗಳು ಈಗ ಬರುತ್ತೆ ನೋಡಿ.
Super super. ಹಾಂ,
ಸೂಪರ್ ಧಮಾಕ ಐಟಮ್ ನೋಡಿ, ಐಟಮ್ಗಳು ನೋಡಿ ಮೇಡಮ್ ಹೇಗಿದೆ
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಕಲೆಕ್ಷನ್ಸ್ ಎಲ್ಲ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಇದು ಬಂದು off and off madam,
2D design, 3D design, off and off, checks ಎಲ್ಲ ಕಲೆಕ್ಷನ್ಸ್ ಇದೆ.
off and off
ಮೈಸೂರು ಸಿಲ್ಕ್ ಅಲ್ಲಿ ಸಖತ್ ವೆರೈಟೀಸ್ ಇದೆ.
ಸಖತ್ತಾಗಿದೆ ಮೇಡಮ್ ಮೈಸೂರು ಸಿಲ್ಕ್ ಕ್ರೇಪರ್ಸ್ ನೋಡಿ
ಲಾಸ್ಟ್ ಮಿನಿಟ್ ಶಾಪಿಂಗ್ ಮಾಡ್ತಾರಾ ಅಂದ್ರೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಗುಡಿಸ್ಲಿಕ್ಕೆ ಕೂಡ ನೀವು ಸೀರೆಗಳನ್ನ ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೋದು.
ಮೇಡಮ್. ಇದು ನೋಡಿ ಮೇಡಮ್, ಇದು ಕಂಪ್ಲೀಟ್ಲಿ ಲೇಟೆಸ್ಟ್ ವೆರೈಟಿ ಮೇಡಮ್, ಇದು ಡಿಸೈನರ್ ವೆರೈಟಿ ನೋಡಿ.
ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ರೆ 160 ಗ್ರಾಮ್ಸ್ ಎಲ್ಲ ಬರೀ 12 ಒಳಗಡೆನೆ ಮುಗಿದೋಗ್ಬಿಡುತ್ತೆ ನಿಮಗೆ.
ಎಸ್, ವಾವ್ ನೋಡಿ ಮೇಡಮ್ ಹೇಗಿದೆ. ಇನ್ನ checks, lines, variety variety collections, ಬನ್ನಿ ಖರೀದಿ ಮಾಡಿ. ಇದು ನೋಡಿ madam, heavy weight super sari ನೋಡಿ. ನೋಡಿ ಮೇಡಮ್ ಐಟಮ್ಗಳು ಹೆಂಗಿದೆ ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಈ ಸತಿ ಸಖತ್ತಾಗಿದೆ ಐಟಮು, ಬನ್ನಿ ಖರೀದಿ ಮಾಡಿ.
ಭಾರವಾಗಿದೆ ಸರ್ ಸೀರೆ.
ಸೂಪರ್ ಸಾರೀಸ್ 4.5 ಸ್ಟಾರ್ಟಿಂಗು, 12,000 ಎಂಡಿಂಗು. ಬನ್ನಿ ಸೀರೆ ತಗೊಳ್ಳಿ ನೋಡಿ. ಎಲ್ಲ ಇದೆಲ್ಲ ಕಂಪ್ಲೀಟ್ ಮೈಸೂರು ಸಿಲ್ಕ್ ಕ್ರೇಪ್ಸ್, ಎಷ್ಟು ಬೇಕಾ ವೆರೈಟಿ ಸಿಕ್ಕತ್ತೆ ಮೇಡಮ್ ನೋಡಿ.
Yes, the best collections.
ವೆರೈಟೀಸ್ಗಳ ಸುರಿಮಳೆ ನೋಡಿ, ಧಮಾಕ offers price ಜೊತೆಗೆ ಎಲ್ಲ ವೆರೈಟಿ ಇದೆ ಮೇಡಮ್, ಎಲ್ಲ ವೆರೈಟಿ ಇದೆ.
2D 3D collections ಅಂತೂ ಸಕ್ಕತ್ತಾಗಿ ತೊಗೊಂಬಂದಿದ್ರ ಸರ್. ಇದು ನೋಡ್ರಿ, ಇದು ಹೆಂಗಿದೆ ಅಂತ, pink orange green combination.
ಈ ಥರ ವೆರೈಟಿ ಇಲ್ಲ ಅನ್ನೋಗಿಲ್ಲ ನೋಡಿ madam. ನೋಡಿ ಹೆಂಗಿದೆ ಸಾರೀಸ್ ನೋಡಿ ಮೇಡಮ್. ಇದು ನೋಡಿ ಮೇಡಮ್,
ಸರ್ ಮೇಡಮ್ ಒಂದು ಹೇಳಿದ್ರಲ್ಲ, ಆ ಕಲೆಕ್ಷನ್ಸು ಇಸ್ಕೊಟ್ಬಿಟ್ರಾ ಸರ್?
ಎಲ್ಲ ಕೊಡಿಸ್ಬಿಟ್ಟೆ ಮೇಡಮ್ ಅವರೇ. ನೋಡಿ ಎಲ್ಲ ಐಟಮ್ ನೋಡಿ, ಇದು ಹೆಂಗಿದೆ ನೋಡಿ ಮೇಡಮ್.
<laughs> ಸೊ ಸರ್ ಮನೆಯಲ್ಲೇ ಶಾಪಿಂಗ್ ಮುಗಿದಿದೆ.
ನೋಡಿ ನೋಡಿ.
ಸೊ ಫ್ರೆಂಡ್ಸ್, ನೀವು ಇನ್ಯಾಕೆ ತಡ ಮಾಡ್ತೀರಾ? ಸರ್ ಮನೇಲಿ ಕೂಡ ಇದೇ ಮೈಸೂರು ಸಿಲ್ಕೆ ತೊಗೊಂಡಿರೋದು. ನೀವು ಕೂಡ ಬನ್ನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳನ್ನೇ ತಗೊಳ್ಳಿ. ಅಷ್ಟೊಂದು ಅಫೋರ್ಡಬಲ್ ಪ್ರೈಸಲ್ಲಿ ಸೂಪರ್ ಆಗಿರುವಂಥ ವೆರೈಟೀಸ್ ಕೊಡ್ತಾ ಇದ್ರೆ.
ನೋಡಿ ಮೇಡಮ್, ಎಲ್ಲ ಸಖತ್ ಐಟಮ್ ಮೇಡಮ್ ನೋಡಿ.
ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ ಇದಾಗಿರುತ್ತೆ.
ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 7,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 12,000 ರೂಪಾಯಿ, 12,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದೆ. ಅಂದರೆ ಕಂಚಿ ಸೀರೆ ಜೊತೆಗೆ ಮೈಸೂರು ಸಿಲ್ಕ್ ಕ್ರೇಪ್ ಎರಡನ್ನು ತೋರಿಸಿದೀನಿ. ದಯವಿಟ್ಟು ಬನ್ನಿ, ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.